ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, TATA intra ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ ಸರ್.
ಇಂಟ್ರಾ ಯಾವುದು, V20ನ?
ಹಾಂ, V30.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು ಅದು ಬಂದು 21ರದ್ದು.
21.
ಹ್ಞೂ.
ಓನರ್?
ಓನರ್ ನಾವು ಬಂದು ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಶೂರೆನ್ಸ್ ಒಂದು ಬಂದು ಸರ್ ಡಿಸೆಂಬರ್ 10ನೇ ತಾರೀಕಿಗೆ ಎಂಡಿಂಗ್ ಐತೆ. FC ಬಂದು ಮುಂದಿನ ವರ್ಷಕ್ಕೆ ಐತೆ ಡಿಸೆಂಬರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡೋದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಬಂದು 90,000 ಓಡಿತ್ತು ಸರ್.
Tyre condition?
ಮೂರು ಒರಿಜಿನಲ್ ಇದಾವೆ, ಒಂದು ಸ್ವಲ್ಪ 50% ಐತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಕಂಡೀಷನ್ ಐತೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಊಫರ್ ಐತೆ. ಅಷ್ಟೇ ಸರ್, ಊಫರ್ ಒಂದೇ, ಮತ್ತೇನಿಲ್ಲ.
ಹಿಂದ್ಗಡೆ ತೊಟ್ಟಿ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದು ಬಂದು 15-16 ಬರುತ್ತೆ ಸರ್.
15-16.
ಹಾಂ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ನಾನು ಬಂದು ಅದು 6 ಲಕ್ಷ ಹೇಳ್ತಿದ್ದೀನಿ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ದುರ್ಗ, ಚಿತ್ರದುರ್ಗ.
ಚಿತ್ರದುರ್ಗ?
ಹಾಂ.
ಅಲ್ಲಿ ಲೋಕಲ್?
ಹಾಂ, ಇಲ್ಲೇ ಲೋಕಲ್, ಕುರುಬ್ರಳ್ಳಿ ಅಂತ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6 ಲಕ್ಷ ಹೇಳ್ತಿದ್ದೀನಿ ಸರ್.
6 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಇಂಟ್ರಾ V20ನಾ?
V30 ಇದು.
V30.
ಹಾಂ.
6 ಲಕ್ಷ ಹೇಳ್ತಿದ್ದೀರಾ, ಫೈನಲ್?
ಮುಂದೆ ಬಂದರೆ ಸರ್ ಹೆಚ್ಚು ಕಮ್ಮಿ ಆಗುತ್ತೆ.
ಈಗ 6 ಲಕ್ಷ ಹೇಳ್ತಿದ್ದೀರಾ?
ಹಾಂ, 6 ಲಕ್ಷ ಹೇಳ್ತಿದ್ದೀನಿ.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ ಗಾಡಿ ಇದು?
ಹಾಂ, ಬಂದರೆ ಮಾಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್.
Thank you ಅಣ್ಣ.
ಹಾಂ, thank.